ಮಗ್ನೆ ಬಾರ್ಲಾ, ಹೋಗ್ಬಿಟ್ಟು ಒಳಗಡೆ ಎಲ್ಲ ಹುಡ್ಕನಿ. ಬಂಗಾರವ ಬಂಗಾರಮ್ಮ ಎಲ್ಲೆಲ್ಲೆಲ್ಲೋ ಮಡಗಿರ್ತಾಳೆ ಅಂತ ಅನ್ನಿಸ್ತದೆ ಪೊಲೀಸರು ಸಿಗದಿದ್ದಂಗೆ. ನಾನು ನೀನು ಹುಡುಕ್ಬಿಟ್ಟಿನಾರ ಬಂಗಾರವ ತಕೊಂಡ್ವಿ ಅಂತ ಹೇಳಿದ್ರೆ ಮುಗೀತು ಮುಗೀತು ಕತೆ. ಆರಾಮಾಗಿ ನಾನು ನೀನು ಒಂದು ಕೋಟಿ ರೂಪಾಯಿ ಕಣ ಮಜಾ ಮಾಡ್ಬೋದು. ಯಾರಿಗೂ ಏನು ಲೆಕ್ಕ ಕೊಡಂಗಿಲ್ವಾ? ನೀನ್ ಮಜಾ ಮಾಡ್ಕೊಂಡು ನೆಮ್ಮದಿಯಾಗಿ ಇದ್ಬಿಡ್ಬೋದು ಕಣ್ಮಗ. ಬಾರ್ಲಾ, ಹೋಗ್ಬಿಟ್ಟು ಮನೆಯೆಲ್ಲ ಹುಡುಕ್ಬಿಟ್ಟು ಅಡ್ಕೆ ಮಾಡ್ಬಿಟ್ಟು ಎತ್ಕೊಂಬಿಟ್ಟು ಬರ್ನಿ ಬಾರ್ಲಾ.
ಎಂತ ಒಳ್ಳೆ ಐಡಿಯಾ ಕೊಟ್ಟಿದ್ದೆ ಕಣಮ್ಮ. ನಾನಂತೂ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ, ಈ ಬಂಗಾರಮ್ಮ ಇಲ್ಲಿ ಬಿಟ್ಬಿಟ್ಟು ಬೇರೆ ಎಲ್ಲೂ ಬಂಗಾರ ಬಚ್ಚಿಕ್ಕಕ್ಕೆ ಸಾಧ್ಯನೇ ಇಲ್ಲ. ನಮ್ಮತ್ತೆ ಎಲ್ಲಿ ಬಚ್ಚಿಕ್ತಾಳೆ ಅಂತ ನಂಗೆ ಸಣ್ಣದಾಗಿ ಗೊತ್ತು. ಹ್ಞೂ, ಕದ್ದು ಮುಚ್ಚಿ ಅಲ್ಲಿ ಇಲ್ಲಿ ಎಲ್ಲ ಬಚ್ಚಿಕ್ತಾಳೆ. ಸಿಕ್ಕಿದ್ರು ಸಿಕ್ಕೈತೆ ಅಂತ ಹೇಳೋದೇನೇ ಬೇಡ ಕಣಮ್ಮ. ಹ್ಞೂ, ಎಲ್ಲನೂ ಹಿಂಗೇನೆ ಎತ್ಕೊಬಿಟ್ಟು ನೀಟಾಗಿ ಮಾರ್ಬಿಟ್ಟು ಫಾರಿನ್ ಗಿರಿನ್ಗೆಲ್ಲ ಟ್ರಿಪ್ ಹೊಡ್ಕೊಂಬಿಟ್ಟು ಬಂದ್ಬಿಡೋಣ ಕಣಮ್ಮ. ನನಗೆ ಗೊತ್ತಲ್ಲ, ನೀನು ಫಾರಿನ್ ಕರ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಬೋಲ ಆಸೆ ಅವತ್ತಿಂದನೂ ಅಂತ ಹೇಳ್ಬಿಟ್ಟು ಬಾಬಾ ಬಂಗಾರ ಹುಡ್ಕನಿ.
ಹ್ಮ್ ಬಾಬಾ. ನೋಡ್ಲಾ ನೋಡ್ಲಾ, ಆಟದ ಮೇಲೆ ಇದು ದಿಂಡಿನ ಮೇಲೆ ಹತ್ಬಿಟ್ಟು ಮ್ಯಾಲ್ಗಡೆ ಎಲ್ಲ ನೋಡು, ಮ್ಯಾಲ್ಗಡೆ ಎಲ್ಲ ನಾ ಜಂತೆ ಪಂತೆಗೆಲ್ಲ ಸಿಕ್ಸವಳ ಅಂತ ಹೇಳ್ಬಿಟ್ಟು.
ಹ್ಞೂ, ನೋಡ್ತೀನಿ ಕಣಮ್ಮ. ಅಮ್ಮ, ಇಲ್ಲಿ ಏನು ಅಂಥದ್ದೇನು ಕಾಣ್ತಿಲ್ಲ ಕಣಮ್ಮ. ಹಾಂ, ಇಲ್ಲೇನು ಇಲ್ಲ, ನೋಡು ನೋಡು.
ನೋಡ್ಲವಾಗ ಅಂತ ಹತ್ರನೇ ಸಿಕ್ಸೋದು ಹಿಂದಿನ ಕಾಲದಾಗೆಲ್ಲ ಅಂತ ಹತ್ರನೇ ಸಿಗಿಸ್ತಾ ಇದ್ದಿದ್ದು. ನೋಡ್ಲಾ, ಕಿರೀಟ ಪರಿಟ ಏನಾರ ಕಾಣಿಸ್ತಾ ಐತಾ? ಇಲ್ಲ ಅಟ್ಟದ ಮೇಲೆ ಹೊಸಿ ನೋಡು, ಇನ್ನೊಂಚೂರು ಮುಂದ್ಗಡೆಗೆ ಹೋಗ್ಬಿಟ್ಟು ಅಲ್ಲಿ ಅಟ್ಟ ಅಟ್ಟ ಹತ್ಬಿಟ್ಟು ಹಂಗೆ ನೀ ನೋಡ್ ನೀನು, ಚಂದಕ್ಕಿರ್ತದೆ. ಆ
ಓ ಹ್ಞೂ ಕಣಮ್ಮ, ಹ್ಞೂ ಕಣಮ್ಮ. ಹಾಂ, ಈ ಆಯ್ತು, ಇಲ್ಲೆಲ್ಲೂ ಇಲ್ಲ ಕಣಮ್ಮ. ಹ್ಞೂ, ಇಲ್ಲಿ ಯಾವುದೋ ಹಳೆ ಬಟ್ಟೆ ಗಿಳೆ ಬಟ್ಟೆ ಎಲ್ಲನೂ ಇಕ್ಕೋರೆ ಕಣಮ್ಮ. ಇಲ್ಲೆಲ್ಲನೂ ಏನು ಕಾಣ್ತಿಲ್ಲ ಕಣಮ್ಮ. ಇನ್ನು ಎಲ್ಲಿ ಇಕ್ಕಿರ್ಬೋದ ಮತ್ತೆ?
ನೀನ್ ಆ ಕಡೆ ನೋಡು, ನಾನು ಈ ಕಡೆ ನೋಡ್ತೀನಿ. ಇಲ್ಲೂ ಎಲ್ಲೂ ಕಾಣ್ತಾ ಇಲ್ವಲ್ಲಪ್ಪ, ಮ್ಯಾಲ್ಗಡೆನೂ ಏನೂ ಇಲ್ಲ. ಈ ಹಳೆ ಬಟ್ಟೆ ಗಿಳೆ ಬಟ್ಟೆ ಎಲ್ಲ ಇಲ್ಲಿ ಮಡ್ಗ ಅವಶ್ಯಕತೆ ಐತೆ ಕಣ್ಮಗ. ಹ್ಞೂ ನೋಡು ಎಲ್ಲಿ ಮಡ್ಗವಳೆ ಅಂತೇಳಿ. ಮಗ ಇಲ್ಲ ಅಟ್ಟ ಪಟ್ಟ ಎಲ್ಲ ಹುಡುಕಿದ್ದಾಯ್ತು, ಇನ್ನು ಒಳಗಡೆ ರೂಮು ಗೀಮು ಎಲ್ಲ ಹುಡ್ಕೊಂಬಿಟ್ಟು ಬರ್ತೀನಿ. ನೀನು ಇಲ್ಲೇ ಏನೇ ಹುಡುಕ್ತಾ ಇರು.
ನೀನು ರೂಮು ಹಂಗೇನ್ಯ ಬಚ್ಚಲು ಮನೆ ಗೂಡುಗಳು ಎಲ್ಲ ಹುಡ್ಕಮ್ಮ. ಇವತ್ತು ಮನೆ ಫುಲ್ಲುನು ಹಂಗೇನ್ಯಕ್ಕೆ ನೀಟ್ ನೀಟಾಗಿ ಹೋಗ್ಬಿಡ್ಬೇಕು, ಹಂಗೆಲ್ಲ ಮಾಡೋಣ. ಯಾರನ್ನ ಬಂದು ಕೇಳಿದ್ರೆ ಮನೆ ಕ್ಲೀನ್ ಮಾಡ್ತಿದೀವಿ ಅಂತ ಹೇಳಿದ್ರೆ ಆಯ್ತು. ಹೋಗೋಗು, ಒಳಗಡೆ ಎಲ್ಲ ಪಟ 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 ಅಂತ ಹೇಳ್ಬಿಟ್ಟು ಹುಡ್ಕೊಂಬಿಟ್ಟು ಬಾ ಹೋಗು.
ಇರ್ಲ ಮಗ, ಇರ ಇರ ಹೋಯ್ತೀನಿ. ಮಗ ಈ ಬಂಗಾರಮ್ಮ ಏನ್ ಮಡ್ಗವಳೆ ಅಂತ ಹೇಳ್ಬಿಟ್ಟು ಇಲ್ಲ ಏನೂ ಮಡ್ಗೆ ಇಲ್ವಲ್ಲ ಇಲ್ಲಿ. ಏ ಈ ಬಂಗಾರಿ ಬಡ್ಡಿ ಬಂಗಾರಿ ಸರಿ ಇಲ್ಲ, ಒಡವೆ ಎಲ್ಲ ಅದು ಎಲ್ಲಿ ಮಡಗ್ತಾಳ ನೋಡ್ಲಾ. ಮನೆ ಫುಲ್ಲು ಇವತ್ತು ಜಾಲಾಡ್ ಹುಡುಕ್ಬಿಡ್ಬೇಕಣ ಮಗ, ಈಗಲೇ ಹೇಳಿದೀನಿ. ಆ ಒಡವೆ ಎಲ್ಲಿದ್ರು ಬಿಡ್ಕೊಡ್ದು. ಇರು, ನನ್ನ ರೂಮಾಗ ಹೋಗ್ಬಿಟ್ಟು ನೋಡ್ಕೊಬಿಟ್ಟು ಬರ್ತೀನಿ.
ಹಿಂದಿನ ಕಾಲದಾಗೆ ಕೆಳಗಡೆ ಎಲ್ಲ ಮಡಗಿರೋರಲ್ವಾ, ಕೆಳಗಡೆ ಎಲ್ಲ ನಮ್ಮ ಮಡ್ಗವಳ ಅಂತ ನಮ್ಮ ಅತ್ತೆ ಇರು ಹುಡ್ಕನ. ಇದೆಲ್ಲ ನೆಲದಾಗೆಲ್ಲ ಉಣ್ಬಿಡೋರಲ್ಲ ಹಿಂದಿನ ಕಾಲದಾಗೆಲ್ಲನೂ ಒಡವೆಯಾ ಇದೆಲ್ಲ ಉಣ್ಬಿಟ್ಟವ್ರ ಅಂತ. ಹ್ಮ್ ಏನು ಕಾಣ್ತಾ ಇಲ್ವಲ್ಲ ಅಷ್ಟೊಂದು ಬಂಗಾರನ ನಮ್ಮ ಅತ್ತೆ ಎಲ್ಲಿ ಮಡ್ಗವಳೆ? ಛೇ, ಒಂದು ಅರ್ಥ ಆಯ್ತಿಲ್ವೇ. ಆ
ಮಗ ಸಿಕ್ತೇನ್ಲಾ?
ಓ ಸಿಗ್ತದ ನಿನ್ಗೆ, ಇರಮ್ಮ ನಾನೇ ಇಲ್ಲಿ ಹುಡ್ಕಾಡ್ತೀವ್ನಿ ಅಲ್ಲಿ ಇಲ್ಲಿ ಅಂತ ಹೇಳಿ ಏನು ಸಿಕ್ಬಿಡ್ತದ ನಿನ್ಗೆ. ಇಲ್ಲಿ ಎಲ್ಲ ನಾನು ಎಲ್ಲ ಗಿಲ್ಲ ಏನಾರು ಒಗದ್ಬಿಟ್ಟವ್ರ ಅಂತ ಹೇಳಿ ನೋಡ್ತಾ ಇವ್ನಿ. ನೆಲನೂ ಒಗದಿಲ್ಲ ಏನಿಲ್ಲ, ಅಟ್ಟದ ಮೇಲೂ ಇಕ್ಕಿಲ್ಲ. ನಮ್ಮ ಅತ್ತೆ ಅರ್ಧ ಮುಕ್ಕಾಲು ಕೆ ಜಿ ಬಂಗಾರ ಇನ್ನು ಎಲ್ಲಿ ಇಕ್ಕಕ್ಕೆ ಸಾಧ್ಯ? ಇನ್ನು ಎಲ್ಲಿ ಇಕ್ಕಿರ್ಬೋದು ಅಂತ ನನಗೆ ಪ್ರಶ್ನೆ ಆಗೋಗ್ಬಿಟ್ಟೈತಲ್ಲ. ಹೋದು ಹೋಗತ್ತ. ಹ್ಮ್ ಎಲ್ಲಿ ಇಕ್ಕಿರ್ಬೋದು? ಹ್ಮ್ ಕೆಳಗಡೆ. ಹ್ಮ್ ಈ ಜಾಗದಾಗಂತೂ ಉಣಕ್ ಸಾಧ್ಯನೇ ಇಲ್ಲ.
ಲೋ ಮಗ್ನೆ, ಸಿಕ್ತೇನ್ಲಾ?
ಅಮ್ಮ ಸುಮ್ ಕುಡ್ಕಮ್ಮ, ಸಿಕ್ರೆ ನಾನೇ ಹೇಳಕ್ಕಿಲ್ವಾ? ಸಿಕ್ತೇನ್ಲ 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 ಅಂತ ನಾನು ತಲೆ ತಿಂತೈತೆ. ಎಂತಲ್ ಸಿಗಕ್ಕಿಲ್ಲ, ನೀ ಸುಮ್ ಕುಡ್ಕು. ನಾನ್ ನೆಲ ಎಲ್ಲ ನಗ್ದವ್ರ, ಟೈಲ್ಸ್ ಅಂಟ್ಸ್ಬಿಟ್ಟವ್ರ, ಅಗದ್ಬಿಟ್ಟು ಬಂಡೆ ಅಳ್ದವ್ರ ಅಂತ ವೀಕ್ಷಣೆ ಮಾಡ್ಬಿಟ್ಟು ನೋಡ್ತಾ ಇವ್ನಿ.
ನೋಡ್ ನೋಡು, ಏನ್ಲ ನೆಲ ಪಲ ಎಲ್ಲ ನೋಡ್ಕೊಂಡು ಆ ಸುಮ್ಕಿರ್ಲ, ಅಲ್ಲೆಲ್ಲ ಎಲ್ಲಿಕ್ಕಿರ್ತಾಳೆ?
ಹಿಂದಿನ ಕಾಲದಾಗ ಎಲ್ಲನೂ ನೆಲ್ ನೆಲ್ದಾಗೇನಿ ಅಗದ್ಬಿಟ್ಟು ಬಗದ್ಬಿಟ್ಟು ಮಾಡೋಗ್ತಿದ್ದು ಕಣಮ್ಮ. ನಿನ್ಗೇನ್ ಗೊತ್ತು, ನೀ ಸುಮ್ಕಿರು. ಹ್ಞೂ, ಒಳಗಡೆ ನೀ ಎಲ್ಲ ಅಗದು ಮಡಗಿರ್ತಾರೆ. ಹ್ಞೂ, ನೀನು ಗೊತ್ತಾಗಕ್ಕಿಲ್ಲ. ಬಂಗಾರಮ್ಮ ಬಹಳ ಕಿಲಾಡಿನ ಮತ್ತೆ. ಹ್ಞೂ, ಅವಳನ್ನ ಏನ್ ಅನ್ಕೊಬಿಟ್ಟಿದೀಗ ನೀನು? ಏನ್ ಸಾಮಾನ್ಯ ಅನ್ಕೊಬಿಟ್ಟಿದೀಗ? ಎಲ್ಲನೂ ನೆಲ್ದಾಗೆ ನೀ ಅಗದ್ಬಿಟ್ಟು ಮಡಗಿರ್ತಾಳೆ. ಇರು ನೋಡೋಣ.
ರೂಮು ಗೀಮು ಮನೆ ಗೀನೆ ಎಲ್ಲ ಜಾಲಾಡಿದ್ದಾಯ್ತು ಕಣ. ಆ ಎಲ್ಲೂ ಇಲ್ಲ. ಇನ್ ನಿನ್ ನೆಲ ಪಲ ಅಂತ ಕಣ್ ಕುಂತ್ಕೊಂಡ್ರೆ ಆಯ್ತದ? ಏನಿದ್ರು ಬಂಗಾರಮ್ಮನ ಕೇಳಬೇಕು, ಬಂಗಾರಮ್ಮ ಹೇಳ್ಬೇಕಷ್ಟೇ ಎಲ್ಲೈತೆ ಅಂತ. ಇಲ್ಲ ಅಂದ್ರೆ ನಮ್ಗೆ ಹೆಂಗ್ಲ ಗೊತ್ತಾಯ್ತದೆ?
ಓ, ಆ ಬಂಗಾರಮ್ಮ ಹೇಳ್ಬಿಟ್ಟಳ ನಮ್ಗೆ ಎಲ್ಲೈತೆ ಅಂತ ಹೇಳ್ಬಿಟ್ಟು.
ತಲೆ ತಲೆ ಉಪಯೋಗಿಸ್ಬಿಟ್ಟು ಕೇಳ್ಬೇಕಣ. ಅದೇ ನೀನು ಯಾಕೆ ತಲೆ ಕೆಡ್ಸ್ಕೊಬೇಡ, ಹಂಗೆ ಹಿಂಗೆ ಅಂತ ನೈಸ್ ಮಾಡ್ಬಿಟ್ಟು ನಿನ್ನ ಜೈಲಿಂದ ಬಿಡಿಸ್ತೀನಿ, ಹಂಗೆ ಹಿಂಗೆ ಅಂತ ನೈಸ್ ಮಾಡ್ಬಿಟ್ರೆ ಎಲ್ಲರೂ ಬೊಗ್ಗೆ ಬೊಗ್ತಾರೆ ಕಣ.
ಹಾ, ಹಂಗಂತಿಗೆ ನಮ್ಮ ಅತ್ತೆನ ಹೋಗ್ಬಿಟ್ಟು ಹೆಂಗೆ ಇಂಪ್ರೆಸ್ ಮಾಡೋದು ಅಂತ ಗೊತ್ತಾಯ್ತಿಲ್ವೇ? ಹ್ಮ್, ನೋಡೋಣ ಕಣಮ್ಮ, ನೋಡೋಣ, ವಿಚಾರ ಮಾಡೋಣ. ಕೋಟಿ ರೂಪಾಯಿ ಒಡವೆ ಅಂದ್ರೆ ಯಾವ ಬೊಡ್ಡಿ ನನ್ನ ಮಗ ತಾನೇ ಬಿಡ್ತಾನೆ ಹೇಳು ಅಲ್ವೇ? ನೋಡೋಣ ಇರು.
ಆದ್ರೆ ಈ ವಿಷಯ ನೀನು ಎಂಡ್ರವಳಲ್ಲ ಇವಳು, ಇವಳಿಗೆ ಮಾತ್ರ ಗೊತ್ತಾಗ್ಬಾರ್ದು. ಹಂಗೋಸಿ ನೋಡ್ಕ ಸರಿನೇ.
ಇವಳಿಗೆ ಯಾರು ಹೇಳಕ್ ಹೋಗ್ತಾರೆ ಕಣಮ್ಮ? ಇವಳು ಮಾತಿನ ಮುಂಚೆ ನ್ಯಾಯ ನೀತಿ ಧರ್ಮ ಅಂತ ಇಷ್ಟುದ್ದ ಹೇಳ್ತಾ ಇರ್ತಾಳೆ. ಆ ಇಷ್ಟುದ್ದ ಹೇಳೋದಕ್ಕೆ ನಾವೆಲ್ಲಿಂದ ಇದು ಮಾಡೋಕ್ಕಾಯ್ತದೆ? ಸರಿ ಇರು, ನಾನು ಹೋಗ್ಬಿಟ್ಟು ನಮ್ಮ ಮತ್ತೆ ವಿಚಾರ ಮಾಡ್ಕೊಬಿಟ್ಟು ಬರ್ತೀನಿ. ನಿನ್ನ ಮನೆಗೇನೇ ಇರು, ಏನು ಗೊತ್ತಿಲ್ಲ ಅಂತ ಅನ್ನಂಗಿರು. ನಾನು ಎಂಟ್ರೆ ನಾನು ಬಂದ್ರೆ ಏನು ಗೊತ್ತೇ ಇಲ್ಲ, ಏನು ಆಗೇ ಇಲ್ಲ ಅನ್ನಂಗೆ ಇದ್ಬಿಡು.
ಹ್ಮ್ ಸರಿ ಹೇಳಾಯ್ತು.
ಸರಿ, ನಾನು ಹೋಗ್ಬಿಟ್ಟು ವಿಚಾರ ಮಾಡ್ಕೊಬಿಟ್ಟು ಕೇಳ್ಕೊಂಬಿಟ್ಟು ಬರ್ತೀನಿ.
ಅಮ್ಮ, ನನ್ನ ಗಂಡ ಗ್ಯಾರಂಟಿ ಹಾ ನಮ್ಮನ್ನ ಬಿಡಿಸ್ಕೊಂಡು ಹೋಯ್ತಾನೆ ತಾನೇ. ಕಾಸು ಗೀಸ್ ಎಲ್ಲನೂ ಕೊಟ್ಬಿಟ್ಟು ಹೋದ್ರೆ ಒಂದು ಕೋಟಿ ಹೋಯ್ತದ ಬಿಡಮ್ಮ. ನನ್ನ ಹೆಸರ್ನಾಗ ಎಲ್ಲನೂ ಇಲ್ವಾ, ಒಂದು ಎಕರೆ ಇನ್ನೊಂದು ಎಕರೆ ಮಾರ್ಬಿಟ್ರು ಏನೋ ಒಂದು ಆಯ್ತದೆ. ಅಲ್ಲ, ನನ್ನ ಗಂಡ ಇಷ್ಟೊತ್ತಾದ್ರೂ ಬಂದು ಏನೂ ಹೇಳಿಲ್ವಲ್ಲ. ಏನೊಂದು ಕೋಟಿ ಕೈಗೆ ಬಂದಿದ ತಕ್ಷಣ ಆಗ್ಬೇಕಲ್ಲ, ಪೊಲೀಸರ ಅದು ಇದು ಅಂತ ಹೇಳ್ಬಿಟ್ಟು ಏನೇನೇನೋ ಇರ್ತದಲ್ಲ ಮಗಳೇ. ಹ್ಮ್ ಈ ಪೊಲೀಸರು ವಿಚಾರಣೆ ಮಾಡಕ್ಕೆ ಇಲ್ಲಿ ಕರ್ಕೊಬಿಟ್ಟು ಬರ್ತಾರೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಕರ್ಕೊಬಿಟ್ಟು ಬಂದವ್ರು ಇವಾಗ ಅಂತ ಹೇಳಿದ್ರೆ ಗ್ಯಾರಂಟಿ ಏನೋ ಒಂದು ನಡೀತದೆ ಅಂತ ನೀನು ಅರ್ಥ. ಹ್ಮ್ ನನ್ನೊಳಿಯ ಅಂದ್ರೆ ನಿನ್ನ ಗಂಡ ಹೆಂಗೋನು ದೇವರು ದುಡ್ಡೆಲ್ಲ ಕೊಟ್ಬಿಡ್ತಾನೆ ಒಂದು ಕೋಟಿ ಅನ್ನಿಸ್ತದೆ. ಇರಮಿ, ಒಂದು ಕೋಟಿ ಕೊಟ್ಬಿಟ್ಟು ಗ್ಯಾರಂಟಿ ಹಾಂ ಹ್ಞೂ ಬಿಡಿಸ್ಕೊಂಡು ಹೋಗಿ ಹೋಯ್ತಾನೆ ನೋಡ್ತಾ ಇರು. ಹ್ಞೂ ಕಣಮ್ಮ, ಅವಳವಳಲ್ಲ ಕರಿ ಮುಸುಡಿ, ಅವಳನ್ನ ಯಾರಾದ್ರೂ ಅವಳನ್ನ ಮೂಸನ ನೋಡ್ತಾರ ಬಾ. ನನ್ನ ಗಂಡಂಗೆ ನಾನೇನಿಯ ಬೇಕು, ನಾನಂದ್ರೆ ಪಿರಾಣ ನನ್ನ ಗಂಡಂಗೆ ನಾನೇನಿಯ ಬೇಕು. ಹ್ಞೂ ಏನೇ ಆಗಲಿ ನನ್ನ ಮೇಲಿರೋ ಪಿರುತಿ ಅವಳ ಮೇಲೆ ಏನಾರ ಇರ್ತತ ಹೇಳು. ಹ್ಞೂ ನನಗೆ ಇನ್ನೂ ಬರ್ಲಿಲ್ವಲ್ಲ ಅನ್ನೋದೇ ಟೆನ್ಷನ್ ಆಯ್ತೈತೆ ಮಗಳೇ. ಬರ್ಲಿರು ನೋಡೋಣ, ಬಂದ ತಕ್ಷಣ ಏನಿಯ ಎಲ್ಲ ನೀಟಾಗಿ ಹಿಂಗೆ ಹಿಂಗೆ ಐತೆ ಒಂದು ಒಳ್ಳಿ ಅಂದರೆ ಅಂತ ಹೇಳ್ಬಿಟ್ಟು ಮಾತಾಡ್ಬಿಟ್ಟು ಒಂದು ಕೋಟಿ ಇಸ್ಕೊಂಡು ಹೋದ್ರು ಒಂದು ಕೋಟಿ ಹೋಯ್ತದೆ ಬಿಡು. ನಾವು ಮಾಡಿಲ್ದಿರೋ ಕೆಲಸಕ್ಕೆ ಕೋಟಿ ಕಳ್ಕೊತಾ ಇದೀವಿ, ಕಳ್ತನ ಮಾಡಕ್ಕೆ ಹೋಗಿ. ಹೋದ್ರೆ ಹೋಗ್ಲಿ ತಗ. ಸಾ ಸಾಗ ಪೊಲೀಸರು ಬಂದ್ರು. ಸಾ ನಮ್ಮ ಒಳಿ ಅಂದ್ರು ಏನು ಹೇಳಿದ್ರು ಸಾ? ಸಾ ನನ್ನ ಗಂಡ ಒಂದು ಕೋಟಿ ಕೊಟ್ಬಿಡ್ತಾನಂತ ಸಾ ದೇವಸ್ಥಾನದೆಲ್ಲನೂ. ಊರಗಳರೆಲ್ಲ ಏನು ಹೇಳಿದ್ರು ಸಾ? ಊರಗಳರೆಲ್ಲನೂ ನಮ್ಮ ನ- ನಮ್ಮ ನಾಯಿ ಕೇಸ್ ವಾಪಸ್ ತಗೊಳಕ್ ಒಪ್ಕೊಂಡ್ರ ಸಾ?
ನೋಡಿ, ನಮ್ಮ ಮೇಡಮ್ ಅವ್ರು ಹೋಗ್ಬಿಟ್ಟು ಎಲ್ಲ ವಿಚಾರಿಸ್ಕೊಂಡು ಬಂದವ್ರೆ. ನಿಮ್ ಗಂಡ ನನ್ನ ಹತ್ರ ಯಾವ ದುಡ್ಡು ಇಲ್ಲ, ಹತ್ತು ಪೈಸೆ ದುಡ್ಡು ಇಲ್ಲ, ಒಂದು ಕೋಟಿ ಎಲ್ಲಿಂದ ತಗೊಬಿಟ್ಟು ಬರೋಣ, ನಾನೇ ಪಾಪರ ಕುಂತಿದ್ದೀನಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇಷ್ಟುದ್ದ ಎಲ್ಲ ಹೇಳ್ಬಿಟ್ಟು ನಮ್ಮ ಲೇಡಿ ಪೊಲೀಸ್ನವ್ರನ್ನ ವಾಪಸ್ ಕಳ್ಸ್ಬಿಟ್ಟವ್ರೆ. ನನ್ನ ಹತ್ರ ಹತ್ತು ಪೈಸೆನೂ ಇಲ್ಲ, ನನ್ನ ಹತ್ರ ಕೇಳಕ್ಕೂ ಬರ್ಬೇಡ್ರಿ, ಮಾಡಕ್ಕೂ ಬರ್ಬೇಡ್ರಿ ಅಂತ ಎಲ್ಲ ಹೇಳ್ಬಿಟ್ಟು ಕಳ್ಸವ್ರೆ. ಇನ್ನು ನೀವು ಜೈಲಾಗೇನೆ ಪರ್ಮನೆಂಟ್ ಇರ್ಬೇಕಾಗ್ತತೆ.
ಸಾ ನನ್ನ ಅಳಿಯ ಹಂಗ್ ಹೇಳಕ್ ಸಾಧ್ಯನೇ ಇಲ್ಲ ಸರ್. ನನ್ನ ಅಳಿಯ ಹಂಗ್ ಹೇಳಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನನ್ನ ಅಳಿಯಂಗೆ ನಾವು ಅಂದ್ರೆ ಭಾಳ ಇಷ್ಟ ಸಾ. ನೀವು ಯಾರೋ ಬ್ಯಾರನ್ನ ಹೋಗ್ಬಿಟ್ಟು ಕೇಳ್ಕೊಂಬಿಟ್ಟು ಬಂದಿದ್ದೀರಾ ಅಂತ ಅನಿಸ್ತದೆ ಸಾ. ನನ್ನ ಅಳಿಯನ್ನ ಹೋಗ್ಬಿಟ್ಟು ಕೇಳಿ ಸಾ, ಹೊಲ ಜಮೀನ್ ಮಾರಿರೋ ಕಾಸು ಐತೆ ಸಾ, ಅವನು ಎಲ್ಲನೂ ನಮ್ಮನ್ನ ಕೊಟ್ಟು ಬಿಡಿಸ್ಕೊಂಡು ಹೋಗಿ ಹೋಯ್ತಾನೆ ಸಾ. ಇಲ್ಲ ನಮ್ಮ ನಮ್ಮ ತಾಕಿ ಹೇಳಿ ಸಾ, ನಮ್ಮ ನಾವು ಹೋಗ್ಬಿಟ್ಟು ನಮ್ಮ ಅಳಿಯನ್ನ ಕೇಳ್ತೀವಿ.
ನೋಡಿ, ಸುಮ್ಮನೆ ತಲೆ ತಿನ್ಬೇಡಿ. ನಿಮ್ಮ ಅಳಿಯನ ಹತ್ರನೇ ಹೋಗೆಲ್ಲ ಕೇಳಿ ವಿಚಾರ ಮಾಡ್ಕೊಂಡು ಬಂದಿರೋದು. ನಮ್ಗೇನ್ ತಲೆ ಕೆಟ್ಟಿಲ್ಲ ಸುಮ್ ಸುಮ್ಮನೆ ಮಾತಾಡೋಕೆ. ನಿಮ್ಮ ಅಳಿಯನೇ ಇಲ್ಲ ಹಂಗೆ ಹಿಂಗೆ ಅಂತ ಹೇಳಿರೋದು. ನೋಡಿ, ಇನ್ ಇಲ್ಲೇ ಬಿದ್ದಿರ್ರಿ, ದುಡ್ಡೆಲ್ಲ ರಿಕವರಿ ಆಗೋ ತನಕ ನೀವು ಇಲ್ಲೇ ಬಿದ್ದಿರ್ಬೇಕಾಗ್ತತೆ. ಊರೊಳವ್ರು ಯಾರು ನಿಮ್ ಕೇಸ್ನ ವಾಪಸ್ ತಗೊಳಕ್ಕೆ ಯಾರು ಪ್ರಯತ್ನನೂ ಪಡ್ತಾ ಇಲ್ಲ, ಯಾರು ಬರೋದು ಇಲ್ಲ ಕೇಸ್ ವಾಪಸ್ ತಗೊಳಕ್ಕೆ.
ಇದೇನ್ ಸಾ ಹೇಳ್ತಾ ಇದ್ದೀರಾ? ನನ್ನ ಗಂಡಂಗೆ ನಾನು ಅಂದ್ರೆ ಪಿರಾಣ ಸಾ. ನಾನು ಜೈಲಾಗಿದ್ದೀನಿ ಅಂತ ಗೊತ್ತಾದ್ರೆ ನೀವು ಒದ್ದಾಡಿರ್ತಾನೆ ಅಂತಂದ್ರೆ ಕೋಟಿ ರೂಪಾಯಿ ಕೊಟ್ಬಿಟ್ಟು ಬಿಡಿಸ್ಕೊಂಡು ಹೋಗಲ್ಲ ಅಂತ ಹೇಳ್ತಾನೆ ಸಾ.
ಎಲ್ಲ ಗಂಡಸ್ರು ಹಂಗೆ ಹೇಳೋದು. ನೋಡಮ್ಮ, ಅವ್ನು ಕೊಡಲ್ಲ ಅಂತ ಹೇಳೋನು, ಅವನ ಹತ್ರ ಇಲ್ಲ ಅಂತನೂ ಹೇಳೋನಿ. ನೋಡಿ, ಹ್ಮ್ ನೀವು ಏನಾರ ಬೇರೆ ವ್ಯವಸ್ಥೆ ಮಾಡಂಗಿದ್ರೆ ಮಾಡಿ, ಬೇರೆ ಯಾರನ್ನಾದ್ರೂ ಕಾಂಟ್ಯಾಕ್ಟ್ ಮಾಡಿ ಕೇಳಂಗಿದ್ರೆ ಕೇಳಿ. ಇಲ್ಲಾಂದ್ರೆ ಊರುಗಳವರೆಲ್ಲ ಕಂಪ್ಲೇಂಟ್ ಅಂದ್ರೆ ಗ್ಯಾರಂಟಿ ವಾಪಸ್ ತಗೊಳಲ್ಲ. ಅವ್ರು ನಮ್ಮ ಮೇಲೆ ಪ್ರೆಸರ್ ಬೇರೆ ಜಾಸ್ತಿ ಆಗ್ತಾವ್, ರಿಕವರಿ ಮಾಡಿ ರಿಕವರಿ ಮಾಡಿ ಅಂತ. ಒಂದು ಒಡವೆ ಎಲ್ಲ ಐತೆ ಅಂತ ಹೇಳ್ಬೇಕು. ಇಲ್ಲ ಅಂತಂದ್ರೆ ನಿಮಗೆ ಬೇರೆ ದಾರಿನೇ ಇಲ್ಲ. ಹ್ಮ್ ದುಡ್ಡು ಕೊಟ್ಬಿಟ್ಟು ಹೆಂಗಾದ್ರೂ ಮಾಡಿ ಬಿಟ್ಟು ಹೋಗ್ಬೇಕು, ಇಷ್ಟೇನೇ ದಾರಿ ಇರೋದು.
ಅಮ್ಮ, ನನ್ನ ಗಂಡ ಹಿಂಗೆ ಹೇಳಕ್ ಹೆಂಗಮ್ಮ ಸಾಧ್ಯ? ಆ ಮಿಟುಗ್ಲಾಡಿ ಏನಾರ ಬುಟ್ಟಿಗೆ ಹಾಕಬಿಟ್ಟು ನನ್ನ ಗಂಡನ ಅವಳು ಹೋದ್ರೆ ಹೋಗ್ಲಿ ಬಿಡು, ಜೈಲಾಗಿರ್ಲಿ, ನಾನು ನೀನು ನೆಮ್ಮದಿಯಾಗಿರ್ಬೋದು ಅಂತ ಏನಾರು ಹೇಳ್ಬಿಟ್ಟವಳ ಅಂತ. ನಂಗೂ ಅದೇನೇ ಅರ್ಥ ಆಯ್ತಿಲ್ಲ, ಅದ್ ಹೆಂಗ್ ಸಾಧ್ಯ ಅಂತ ಹೇಳ್ಬಿಟ್ಟು ಮಗಳೇ, ಅದ್ ಹೆಂಗ್ ಸಾಧ್ಯ? ಆ, ಅಲ್ಲ, ನಿನ್ ಗಂಡ ನಿನ್ನನ್ನ ಜೈಲಾಗಿದ್ರು ಬಿಡಿಸ್ಕೊಂಡು ಹೋಗಕ್ ಬಂದಿಲ್ಲ ಅಂದ್ರೆ ಅದೆಲ್ಲ ನನ್ನ ಕೈಲಿ ನಂಬಕ್ಕೇನೆ ಆಯ್ತಿಲ್ಲ. ನಿಜವಾ ಸುಳ್ಳ ಏನು ಅಂತಾನೆ ನೀ ಅರ್ಥ ಆಯ್ತಿಲ್ವಲ್ಲ ಮಗಳೇ ನನ್ಗಂತೂ. ಹ್ಮ್ ಈ ಪೊಲೀಸರು ನನ್ನ ಬ್ಯಾರ ಹತ್ರ ಹೋಗಿ ಕೇಳ್ಬಿಟ್ರ ಅಂತ. ಹೊಳಿ ಅಂದ್ರು ಹಿಂಗೆಲ್ಲ ಹೇಳಕ್ಕೆ ಹೆಂಗ್ ಸಾಧ್ಯ? ನಂಗೂ ಗೊತ್ತಾಯ್ತಿಲ್ಲ ಕಣಮ್ಮ, ನನ್ನ ಗಂಡ ಹಿಂಗೆಲ್ಲ ಹೇಳ್ತಾನೆ ಅಂತ ಹೇಳ್ಬಿಟ್ಟು. ಅಮ್ಮ, ನಂಗೆ ಯಾಕೋ ಭಯ ಆಯ್ತೈತೆ, ನಾವ್ ಯಾಕೋ ಇಲ್ಲಿಂದ ಈಚೆ ಕಡೆಗೆ ಹೋಗಕ್ಕಿಲ್ಲ ಅಂತ ಅನ್ನಿಸ್ತದೆ. ನೀನೇ ನೀ ಬೇಡ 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 ಅಂದ್ರೂ ಬಾಮಿ ಕಳ್ತನ ಮಾಡೋಣ ಕಳ್ತನ ಮಾಡೋಣ ಅಂತ ಕರ್ಕೊಂಡೋಗ್ಬಿಟ್ಟು ಕಳ್ತನ ಮಾಡಿದ್ ನೀನೇನೇ ನೀಯ. ಹ್ಞೂ, ಈಗ ನೋಡು, ನನ್ನ ಗಂಡ ನಾನು ಕೈ ಕೊಟ್ಬಿಟ್ಟವನೆ. ನನಗೆ ಗೊತ್ತು ಬಿಡಮ್ಮ, ನನ್ನ ಗಂಡ ನನಗೆ ಯಾಮರ್ಸ್ಬಿಟ್ಟು ಕೈ ಎತ್ತವನೆ ಅಂತ ಹೇಳ್ಬಿಟ್ಟು. ಅಯ್ಯೋ, ಎಂತ ಕಂತ್ರಿ ಕೆಲಸ ಮಾಡ್ಬಿಟ್ಟು ಅಳಿಯ. ಆ ನನ್ನ ಮಗ ನನ್ನ ಕೈಗೆ ಸಿಗ್ಬೇಕು, ಇಲ್ಲೇ ಸಿಗುತ್ತು, ಆರಣ ಕಟ್ಬಿಡ್ತೀನಿ. ಇರ್ರಿ, ಟೈಮ್ ಬರ್ತದ, ನಮಗೂ ನನಗೆ ಮಾಡೋಣ.